ಆಪರೇಷನ್ ಸಿಂಧೂರ ನಂತರ ಬಿಜೆಪಿ ವೋಟ್ ರಾಜಕೀಯ ಶುರುವಾಗಿದೆ. ಮೇ ಹದಿಮೂರರಿಂದ ದೇಶಾದ್ಯಂತ ಹನ್ನೊಂದು ದಿನಗಳ ತಿರಂಗ ಯಾತ್ರೆಯನ್ನ ಬಿಜೆಪಿ ಕೈಗೊಂಡಿದೆ. ಮತ್ತೊಮ್ಮೆ ಮೋದಿ ಸರ್ಕಾರ ಸೇನಾ ಕಾರ್ಯಾಚರಣೆಯನ್ನ ತನ್ನ ಓಟಿನ ರಾಜಕಾರಣಕ್ಕೆ ಬಳಸಿಕೊಳ್ತಾ ಇರೋದು ಸ್ಪಷ್ಟವಾಗಿದೆ. ಪಾಕಿಸ್ತಾನ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿನ ಭಯೋತ್ಪಾದಕ ತಾಣಗಳ ವಿರುದ್ಧ ಭಾರತದ ಯಶಸ್ವಿ ಅಭಿಯಾನವನ್ನ ಮುಂದಿಟ್ಟುಕೊಂಡು ಜನರನ್ನ ಸೆಳೆಯೋಕೆ ಮೇ ಹದಿಮೂರರಿಂದ ಮೇ ಇಪ್ಪತ್ಮೂರರವರೆಗಿನ ತಿರಂಗಾ ಯಾತ್ರೆಯಲ್ಲಿ ಬಿಜೆಪಿ ಯತ್ನಿಸಲಿದೆ ಅಂತ ತಿಳಿದು ಬಂದಿದೆ. ಕೇಂದ್ರ ಸಚಿವರು ಮತ್ತು ಸಂಘಟನಾ ಕಾರ್ಯಕರ್ತರು ಸೇರಿದಂತೆ ಬಿಜೆಪಿ ಹಿರಿಯ ನಾಯಕರು ಈ ಅಭಿಯಾನದಲ್ಲಿ ಇರಲಿದ್ದಾರೆ. ಅಮಿತ್ ಶಾ, ರಾಜನಾಥ್ ಸಿಂಗ್ ಮತ್ತು ಜೆಪಿ ನಡ್ಡಾ ಸೇರಿದಂತೆ ಪಕ್ಷದ ಉನ್ನತ ನಾಯಕರು ಭಾನುವಾರ ಈ ಬಗ್ಗೆ ಚರ್ಚಿಸಿದ್ರು. ತಿರಂಗ ಯಾತ್ರೆ ನಡೆಸೋದನ್ನ ಸೋಮವಾರ ಅಂತಿಮಗೊಳಿಸಲಾಗಿತ್ತು. ಅದರ ಬೆನ್ನಲ್ಲೇ ಅಭಿಯಾನ ಆರಂಭ ಮಾಡಲಾಗಿದೆ. ದೇಶದ ಮೇಲೆ ಭಯೋತ್ಪಾದಕ ದಾಳಿಗಳಾಗೋದು, ಕಡೆಗೆ ಅದನ್ನ ರಾಜಕೀಯಕ್ಕೆ ಬಳಸಿಕೊಳ್ಳೋದು ಕಳೆದ ಕೆಲವು ವರ್ಷಗಳಲ್ಲಿ ಮತ್ತೆ ಮತ್ತೆ ಢಾಳಾಗಿನೇ ಕಂಡಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ದಾಳಿಯ ನಂತರ ಹೇಗೆ ಹೈ ವೋಲ್ಟೇಜ್ ರಾಜಕೀಯ ನಡೀತು, ಸಾಮೂಹಿಕ ಶೋಕವನ್ನ ಹೇಗೆ ರಾಜಕೀಯ ಲಾಭಕ್ಕೆ ತಿರುಗಿಸಲಾಯಿತು, ಮಡಿದ ಸೈನಿಕರ ಹೆಸರಲ್ಲಿ ಹೇಗೆ ಮತ ಕೇಳಲಾಯಿತು ಅನ್ನೋದನ್ನ ನೋಡಿದೀವಿ. ಮಿಲಿಟರಿ ಕಾರ್ಯಾಚರಣೆ ಮತ್ತದರ ಯಶಸ್ಸನ್ನ ರಾಜಕೀಯ ಪ್ರಚಾರಕ್ಕೆ ನಿರ್ಲಜ್ಜೆಯಿಂದ ಬಳಸಲಾಗುತ್ತೆ. ಮಿಲಿಟರಿ ಮಾತ್ರವಲ್ಲ, ಚಂದ್ರಯಾನದ ಯಶಸ್ಸಿನಲ್ಲೂ ರಾಜಕೀಯ ಲಾಭವನ್ನ ಹುಡುಕಲಾಗತ್ತೆ. ಸೇನೆಯ ಕಠಿಣ ಪರಿಶ್ರಮ ಮತ್ತು ತ್ಯಾಗದ ಲಾಭ ರಾಜಕೀಯ ನಾಯಕನ ಪಾಲಾಗತ್ತೆ. ಇಂತಹ ಹೊತ್ತಿನಲ್ಲಿ ಜನ ಭಾವನಾತ್ಮಕವಾಗಿ ಒಗ್ಗೂಡಿದಾಗ ಅವರ ಭಾವನೆಗಳನ್ನ ದಾರಿ ತಪ್ಪಿಸೋದು ಮತ್ತದನ್ನ ಚುನಾವಣಾ ಉದ್ದೇಶಗಳಿಗಾಗಿ ಬಳಸೋದು ನಡೆಯುತ್ತೆ. ಪುಲ್ವಾಮಾ ಭಯೋತ್ಪಾದಕ ಘಟನೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಅನ್ನೋ ಪ್ರಶ್ನೆ ಇದೆ. ಈಗ ಪೆಹಲ್ಗಾಮ್ ಭಯೋತ್ಪಾದಕ ದಾಳಿನೂ ರಾಜಕೀಯ ಲಾಭ ತಂದುಕೊಡುವ ಒಂದು ವಿದ್ಯಮಾನ ಮಾತ್ರವಾಗಿ ಹೋಗುತ್ತಾ? ಯಾವ ಪಕ್ಷಕ್ಕೆ ಲಾಭ, ವಿರೋಧ ಪಕ್ಷಕ್ಕೆ ನಷ್ಟ ಆಗತ್ತಾ? ಮುಂಬರುವ ಚುನಾವಣೆಯಲ್ಲಿ ಆಟ ತಮ್ಮ ಕೈ ಮೀರ್ಲಿದೆ ಅನ್ನೋದು ವಿರೋಧ ಪಕ್ಷಗಳಿಗೆ ಅರ್ಥವಾಗತೊಡಗಿದ್ಯಾ? ಈಗಾಗಲೇ ದೊಡ್ಡ ದೊಡ್ಡ ಪೋಸ್ಟರ್ಗಳ ಮೂಲಕ ರಾಜಕೀಯ ಶುರುವಾಗಿದೆ. ಮಹಾರಾಷ್ಟ್ರದ ದಾದರ್ನಲ್ಲಿ ಹಾಕಲಾಗಿರುವ ಪೋಸ್ಟರ್ನಲ್ಲಿ ಪ್ರಧಾನಿ ಮೋದಿಯವರನ್ನ ಯೋಧನಂತೆ ತೋರಿಸಲಾಗಿದೆ. ಈ ಪೋಸ್ಟರ್ ಅನ್ನ ಶಿವಸೇನೆ ಶಿಂದೆ ಬಣ ಹಾಕಿದೆ. ಈ ಪೋಸ್ಟರ್ ನೋಡಿದ್ರೆ ದೇಶದ ಪ್ರಧಾನಿನೇ ಟ್ಯಾಂಕ್ ಹೊತ್ಕೊಂಡು ಪಾಕಿಸ್ತಾನಕ್ಕೆ ಪ್ರವೇಶಿಸಿದಂತೆ ಕಾಣ್ತಾ ಇದೆ. ಪೋಸ್ಟರ್ನಲ್ಲಿ ಎಲ್ಲಿಯೂ ಸೇನಾಧಿಕಾರಿ ಇಲ್ಲ. ಸೇನೆ ತೋರಿಸಿದ ಶೌರ್ಯವನ್ನ ಅಭಿನಂದಿಸುವ ಉದ್ದೇಶದ ಪೋಸ್ಟರ್ ಹೀಗಿರೋಕೆ ಸಾಧ್ಯನಾ? ಅಧಿಕಾರದುದ್ದಕ್ಕೂ ಮೋದಿ ಪ್ರಶ್ನೆಗಳನ್ನ ಎದುರಿಸೋದನ್ನ ತಪ್ಪಿಸಿಕೊಂಡೇ ಬಂದಿದ್ದಾರೆ. ಈಗ ಪೆಹಲ್ಗಾಮ್ ದಾಳಿ ಹೊತ್ತಿನಲ್ಲಾದರೂ ಅವರು ದೇಶದ ಪ್ರಶ್ನೆಗಳಿಗೆ ಖುದ್ದು ಉತ್ತರಿಸಬಹುದು ಅಂತ ನಿರೀಕ್ಷಿಸಲಾಗಿತ್ತು. ಅಂತಹ ನಿರೀಕ್ಷೆ ಮತ್ತೊಮ್ಮೆ ಹುಸಿಯಾಗಿದೆ. ಪೆಹಲ್ಗಾಮ್ ದಾಳಿಯ ನಂತರ ಪ್ರಧಾನಿ ಪತ್ರಿಕಾಗೋಷ್ಠಿ ನಡೆಸಲಿಲ್ಲ, ಸರ್ವಪಕ್ಷ ಸಭೆಗಳಿಗೂ ಹಾಜರಾಗಲಿಲ್ಲ. ಸಂಸತ್ತಿನ ವಿಶೇಷ ಅಧಿವೇಶನ ಕರೆಯುವಂತೆ ಪ್ರತಿಪಕ್ಷಗಳು ಒತ್ತಾಯಿಸ್ತಾನೆ ಇದ್ರೂ ಮೋದಿ ಅದನ್ನ ಮಾಡಿಲ್ಲ. ಪೆಹಲ್ಗಾಮ್ ದಾಳಿ ಬೆನ್ನಲ್ಲೇ ದೇಶವನ್ನ ಉದ್ದೇಶಿಸಿ ಮಾತನಾಡಬಹುದಿತ್ತು. ಆದರೆ ಅವರು ಹಾಗೆ ಮಾಡದೆ ಚುನಾವಣೆ ನಡೆಯಲಿರುವ ಬಿಹಾರಕ್ಕೆ ಹೋಗಿ ಅಲ್ಲಿಂದ ಭಯೋತ್ಪಾದನೆ ವಿರುದ್ಧ ಅಬ್ಬರಿಸಿದ್ರು. ಭಯೋತ್ಪಾದಕ ದಾಳಿಯ ಸಮಯದಲ್ಲೂ ಮತಗಳ ಬಗ್ಗೆ ಯೋಚಿಸುವ ರಾಜಕಾರಣ ಎಷ್ಟು ಕ್ರೂರ ಅಲ್ವಾ? ಪುಲ್ವಾಮಾ ದಾಳಿಯ ನಂತರವೂ ಮತಗಳನ್ನ ಪಡೆಯೋಕೆ ದಾಳಿಗಳು ಮತ್ತು ವಾಯುದಾಳಿಗಳನ್ನ ಬಳಸಿಕೊಳ್ಳಲಾಯಿತು ಅನ್ನೋದು ಅರ್ಥವಾಗದೇ ಇರುವ ವಿಚಾರವೇನಲ್ಲ. ಮಾಧ್ಯಮಗಳು ಏನನ್ನೂ ಹೇಳಿಲ್ಲ, ಬದಲಾಗಿ ಅದು ಚಪ್ಪಾಳೆ ತಟ್ತು. ಹುತಾತ್ಮರ ಹೆಸರಲ್ಲಿ ಮತ ಕೇಳಲಾಗ್ತಿರುವ ಕ್ರೂರ ಸತ್ಯವನ್ನ ಮರೆಮಾಚೋಕೆ ಯತ್ನಿಸ್ತು. ಆದ್ರೆ ಪ್ರಧಾನಿ ಹುತಾತ್ಮರ ಹೆಸರಲ್ಲಿ ತಮಗೆ ಮತ ಚಲಾಯಿಸುವಂತೆ ಮೊದಲ ಬಾರಿ ಮತ ಚಲಾವಣೆ ಮಾಡ್ತಿರೋರನ್ನ ನೇರವಾಗಿನೇ ಕೇಳ್ತಿದ್ರು. ನಿಮ್ಮ ಮೊದಲ ಮತ ನಿಮ್ಮ ಜೀವನದಲ್ಲಿ ಒಂದು ಐತಿಹಾಸಿಕ ಕ್ಷಣ.
ನಿಮ್ಮ ಮೊದಲ ಮತವನ್ನ ವೀರ ಸೈನಿಕರಿಗೆ ಅರ್ಪಿಸಿ ಅಂತ ಅವರು ಕೇಳ್ತಾ ಇದ್ರು. ಮಡಿಲ ಮೀಡಿಯಾಗಳು ಪ್ರಶ್ನೆ ಮಾಡ್ಲಿಲ್ಲ, ಆದ್ರೆ ವಿದೇಶಿ ಮಾಧ್ಯಮಗಳು ಪ್ರಶ್ನೆಗಳನ್ನ ಕೇಳಿದ್ವು. The modern diplomacy ಆ ಬಗ್ಗೆ ಬರೆದಿತ್ತು. ಮೋದಿ ಪ್ರತಿ ಬಾರಿನೂ ಹೊಸದನ್ನ ಮಾಡೋಕೆ ಪ್ರಯತ್ನಿಸ್ತಾ ಇದ್ರು, ಇದರಿಂದ ಅವರಿಗೆ ದೊಡ್ಡ ಲಾಭ ಸಿಗತ್ತೆ. ಚುನಾವಣಾ ಪ್ರಚಾರದ ಸಮಯದಲ್ಲಿ ಮೋದಿ ನೇತೃತ್ವದ ಬಿಜೆಪಿ ಪುಲ್ವಾಮಾ ಮತ್ತು ಬಾಲಾಕೋಟ್ ಅನ್ನ ದೊಡ್ಡ ವಿಷಯವನ್ನಾಗಿ ಮಾಡ್ತು ಮತ್ತು ಚುನಾವಣೆ ಉದ್ದಕ್ಕೂ ಅವುಗಳ ಬಗ್ಗೆ ಮಾತಾಡ್ತು. ಪ್ರಧಾನಿ ಮೋದಿ ಪುಲ್ವಾಮಾ ಮತ್ತು ಬಾಲಾಕೋಟ್ ಹುತಾತ್ಮರ ಹೆಸರಲ್ಲಿ ಮತ ಕೇಳೋಕೆ ಪ್ರಯತ್ನಿಸಿದ್ರು. ಪುಲ್ವಾಮಾ ದಾಳಿಯ ನಂತರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಭಾರೀ ಜಯ ಸಾಧಿಸಿದ್ರಿಂದ ಮೋದಿ ಸರ್ಕಾರಕ್ಕೆ ನೇರ ರಾಜಕೀಯ ಲಾಭ ಆಯಿತು. ಪುಲ್ವಾಮಾ ದಾಳಿಯ ನಂತರ ಮಾಧ್ಯಮಗಳಲ್ಲಿ ಹೆಚ್ಚಿನ ಸುದ್ದಿಗಳನ್ನ ಯಾವುದೇ ಸತ್ಯ ಪರಿಶೀಲನೆ ಇಲ್ಲದೆ ಪ್ರಸಾರ ಮಾಡಲಾಯಿತು. ಪ್ರಶ್ನೆಗಳನ್ನ ಕೇಳಲಿಲ್ಲ, ಬದಲಿಗೆ ಮೋದಿ ಸರ್ಕಾರದ ಆಶಯದಂತೆ ಎಲ್ಲವೂ ಪ್ರಸಾರವಾಗುವಂತೆ ಕಾಣ್ತಾ ಇತ್ತು. ಪುಲ್ವಾಮಾ ದಾಳಿಯ ಬಗ್ಗೆ ಹಲವಾರು ಮಾಧ್ಯಮ ವಾಹಿನಿಗಳು ಮತ್ತು ಪತ್ರಕರ್ತರು ಪಕ್ಷಪಾತದ ಮತ್ತು ದಾರಿ ತಪ್ಪಿಸುವ ವರದಿಗಳನ್ನ ಪ್ರಕಟಿಸುತ್ತಿದ್ದಾರೆ ಅಂತಾನೆ ಹೇಳಲಾಯಿತು. ರಿಪಬ್ಲಿಕ್ ಟಿವಿ ಸಹ ಮಾಲೀಕ ಮತ್ತು ನಿರೂಪಕ ಅರ್ನಬ್ ಗೋಸ್ವಾಮಿ ಅವರಿಗೂ ಬಾಲಾಕೋಟ್ ದಾಳಿಯ ಬಗ್ಗೆ ಮೊದಲೇ ತಿಳಿದಿತ್ತು ಅಂತ ಹೇಳಲಾಗಿದೆ. ಅತ್ಯಂತ ಆಘಾತಕಾರಿ ವಿಷಯ ಏನು ಅಂದ್ರೆ, ಪುಲ್ವಾಮಾದಂತಹ ದೊಡ್ಡ ದಾಳಿಯಲ್ಲೂ ಗುಪ್ತಚರ ಸಂಸ್ಥೆಗಳ ವೈಫಲ್ಯದ ಬಗ್ಗೆ ಯಾವುದೇ ಗಂಭೀರ ಪ್ರಶ್ನೆಗಳನ್ನ ಎತ್ತಲೇ ಇಲ್ಲ. ಪುಲ್ವಾಮಾ ದಾಳಿಯ ನಂತರ ಪ್ರಧಾನಿ ಮೋದಿ ರಾಷ್ಟ್ರವನ್ನ ಉದ್ದೇಶಿಸಿ ಯಾಕೆ ಮಾತನಾಡಲಿಲ್ಲ ಅಂತ ಜನ ಆಶ್ಚರ್ಯಪಟ್ರು. ಯಾರದೇ ಸಾವನ್ನ ಚುನಾವಣಾ ಲಾಭಕ್ಕೆ ಬಳಸ್ಕೊಳ್ಳೋದು ಎಷ್ಟು ಅವಮಾನಕರ ಮತ್ತು ಅಮಾನವೀಯ ಅಂತ ಯಾರಿಗೇ ಆದ್ರೂ ಅನ್ಸತ್ತೆ. ಕೆಲವರಿಗೆ ಹಾಗೆ ಅನ್ನಿಸ್ತೇ ಇರಬಹುದು, ಆದ್ರೆ ಹುತಾತ್ಮರ ಕುಟುಂಬಗಳಿಗೆ ಖಂಡಿತವಾಗಿಯೂ ಅನ್ಸಿರತ್ತೆ. ಸೇನೆ ಹೆಸರಲ್ಲಿ ಮತ ಕೇಳೋಕೆ ಮೋದಿ ಯಾರು? ನನ್ ಗಂಡ ಈಗಿಲ್ಲ. ಮೋದಿ ವಿಮಾನ ಕಳಿಸಿದ್ರೆ ನನ್ನ ಪತಿ ಬದುಕಿರ್ತಾ ಇದ್ರು. ಇಂದು ಅವರ ಹೆಸರಲ್ಲಿ ಮೋದಿ ಮತ ಕೇಳ್ತಿದ್ದಾರೆ. ನನ್ನ ಗಂಡನನ್ನ ವಾಪಸ್ ಕರೆತರೋದು ಸಾಧ್ಯ ಇದೆಯಾ ಅಂತ ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ಸಿಆರ್ಪಿಎಫ್ ಯೋಧ ರಮೇಶ್ ಯಾದವ್ ಅವರ ಇಪ್ಪತ್ತಾರು ವರ್ಷದ ಪತ್ನಿ ರೇಣು ಯಾದವ್ ಪ್ರಶ್ನಿಸಿದ್ದಾಗ ಅದಕ್ಕೆ ಮೋದಿ ಸರ್ಕಾರ ಉತ್ತರಿಸಿತ್ತ? ಇಲ್ಲ. ಮೋದಿಗಾಗ್ಲಿ, ಅವರ ಸರ್ಕಾರಕ್ಕಾಗ್ಲಿ, ಅವರ ಮಂತ್ರಿಗಳಿಗಾಗ್ಲಿ ಇದೆಲ್ಲ ಕೇಳಿಸೋದೇ ಇಲ್ಲ. ಹುತಾತ್ಮರ ಹೆಸರಲ್ಲಿ ಮತ ಕೇಳುವ ಮೋದಿ ರೀತಿಯನ್ನ ಅಸಂಬದ್ಧ ಅಂತ ರಮೇಶ್ ಯಾದವ್ ಸಹೋದರ ರಾಜೇಶ್ ಯಾದವ್ ಟೀಕಿಸಿದ್ರು. ಹುತಾತ್ಮರ ರಕ್ತದಿಂದ ಕುರ್ಚಿಗಳನ್ನ ಅಲಂಕರಿಸುವಲ್ಲಿ ನಿರತರಾಗಿದ್ದಾರೆ, ಸೈನಿಕರ ಹೆಸರಲ್ಲಿ ಮತ ಚಲಾಯಿಸಿ ಅಂತ ಅವರು ಹೇಳ್ತಾರೆ ಅಂತ ರಾಜೇಶ್ ಯಾದವ್ ಆಕ್ರೋಶ ವ್ಯಕ್ತಪಡಿಸಿದ್ರು. ಆದರೆ ಅವರ ಧ್ವನಿ ರ್ಯಾಲಿಗಳ ಗದ್ದಲದಲ್ಲಿ ಮುಳುಗಿ ಹೋಗಿತ್ತು. ಸೈನಿಕರು ತಮ್ಮ ಶಿಬಿರವನ್ನ ಸುರಕ್ಷಿತವಾಗಿ ತಲುಪೋಕೆ ವಿಮಾನ ಬೇಕು ಅಂತ ಬೇಡಿಕೆ ಇಟ್ಟಾಗ ಸರ್ಕಾರ ಅವರ ಮಾತನ್ನ ಯಾಕೆ ಕೇಳಲಿಲ್ಲ ಅಂತ ಕುಟುಂಬಗಳು ಪ್ರಶ್ನೆ ಎತ್ತಿದ್ವು. ಜಮ್ಮು ಕಾಶ್ಮೀರದ ಆಗಿನ ರಾಜ್ಯಪಾಲ ಸತ್ಯಪಾಲ್ ಮಲ್ಲಿಕ್ ಕೂಡ ಈ ದಾಳಿಗೆ ಸರ್ಕಾರದ ನಿರ್ಲಕ್ಷ್ಯವೇ ಕಾರಣ ಅಂತ ಹೇಳಿದ್ರು. ಸಿಆರ್ಪಿಎಫ್ ತನ್ನ ಸೈನಿಕರನ್ನ ಸಾಗಿಸೋಕೆ ವಿಮಾನಗಳಿಗಾಗಿ ಸರ್ಕಾರದ ಎದುರು ಬೇಡಿಕೆ ಇಟ್ಟಿತ್ತು ಅಂತ ಮಲಿಕ್ ಹೇಳಿದ್ರು. ಆದರೆ ಗೃಹ ಸಚಿವಾಲಯ ಹಾಗೆ ಮಾಡೋಕೆ ಸ್ಪಷ್ಟವಾಗಿ ನಿರಾಕರಿಸಿತ್ತು. ಅಷ್ಟು ದೊಡ್ಡ ಬೆಂಗಾವಲು ಪಡೆಯನ್ನ ರಸ್ತೆ ಮೂಲಕ ಕಳಿಸಲಾಯಿತು ಮತ್ತು ಸೈನಿಕರು ಭಯೋತ್ಪಾದಕ ದಾಳಿಗೆ ಬಲಿಯಾದ್ರು. ಇಷ್ಟೇ ಅಲ್ಲ, ಪುಲ್ವಾಮಾ ದಾಳಿಗೂ ಮುನ್ನ ಸೈನಿಕರ ಮೇಲೆ ದಾಳಿ ಆಗಬಹುದು ಅಂತ ಸರ್ಕಾರಕ್ಕೆ ಹನ್ನೊಂದು ಗುಪ್ತಚರ ಮಾಹಿತಿಗಳು ಬಂದಿದ್ರು ಪ್ರತಿಯೊಂದು ಮಾಹಿತಿಯನ್ನು ಪದೇ ಪದೇ ನಿರ್ಲಕ್ಷಿಸಲಾಯಿತು. ಪುಲ್ವಾಮಾ ನಂತರ ಈಗ ಪಹಲ್ಗಾಮ್ ದಾಳಿಯಾಗಿದೆ.
ಈ ಹಂತದಲ್ಲಿ ಇತಿಹಾಸ ಪುನರಾವರ್ತನೆ ಆಗ್ತಿರುವಂತೆ ಕಾಣ್ತಾ ಇದೆ. ಪೋಸ್ಟರ್ ಆಟ ಶುರುವಾಗಿದೆ, ವಾಗ್ವಾದವೂ ಆರಂಭವಾಗಿದೆ. ಕೆಲವೇ ದಿನಗಳಲ್ಲಿ ಪಹಲ್ಗಾಮ್ ಹೆಸರಲ್ಲಿ ಮತ ಕೇಳತೊಡಗಿದರೆ ಅಚ್ಚರಿಯೇನಿಲ್ಲ. ಬಿಹಾರದ ಉಪಮುಖ್ಯಮಂತ್ರಿ ಸಾಮ್ರಾಟ್ ಚೌಧರಿ ಭಯೋತ್ಪಾದನೆ ನಿರ್ಮೂಲನೆ ಮಾಡುವ ಸಂಕಲ್ಪವನ್ನ ಪ್ರಧಾನಿ ಮೋದಿ ಕೇವಲ ಹದಿನೈದು ದಿನಗಳಲ್ಲಿ ಪೂರೈಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಬಿಹಾರದ ಮಣ್ಣಿನಿಂದ ಪ್ರಧಾನಮಂತ್ರಿಯವರು ಭಯೋತ್ಪಾದನೆ ನಿರ್ಮೂಲನೆ ಮಾಡುವುದಾಗಿ ಪ್ರತಿಜ್ಞೆ ಮಾಡಿದ್ರು. ಮತ್ತೀಗ ಅವರು ಆಪರೇಷನ್ ಸಿಂಧೂರ್ ಮೂಲಕ ಆ ಪ್ರತಿಜ್ಞೆ ಪೂರೈಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಪ್ರತಿಪಕ್ಷಗಳು ಇದರ ಲಾಭ ಪಡೆಯದಂತೆ ಸಂಪೂರ್ಣ ಎಚ್ಚರ ವಹಿಸಲಾಗ್ತಿದೆ. ವಿಪಕ್ಷಗಳು ಭಯೋತ್ಪಾದನೆ ವಿರೋಧಿ ಹೋರಾಟದಲ್ಲಿ ಸಂಪೂರ್ಣವಾಗಿ ಮೋದಿ ಸರ್ಕಾರವನ್ನ ಬೆಂಬಲಿಸಿದ್ವು. ಆದರೆ ಈಗ ಕಾರ್ಯಾಚರಣೆ ಮುಗಿತಾ ಇದ್ದಂತೆ ಇಡೀ ಹೋರಾಟವನ್ನ ಬಿಜೆಪಿ ಹಾಗೂ ಮೋದಿಯ ಹೋರಾಟ ಅನ್ನುವಂತೆ ಬಿಂಬಿಸುವ ಪ್ರಯತ್ನ ಶುರುವಾಗಿದೆ. ಭಯೋತ್ಪಾದಕ ದಾಳಿಯ ವಿರುದ್ಧದ ಪ್ರತೀಕಾರವಾಗಿ ನಡೆದ ಸೇನಾ ಕಾರ್ಯಾಚರಣೆ ಅಂತಿಮವಾಗಿ ಬಿಜೆಪಿಯ ರಾಜಕೀಯ ಉದ್ದೇಶವನ್ನ ಸಾಧಿಸುವ ಅಸ್ತ್ರ ಮಾತ್ರವಾಗಲಿದೆಯಾ ಅನ್ನೋದೇ ಕಳವಳದ ಸಂಗತಿಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.